ಹಾಯ್ ಹಲೋ ನಮಸ್ಕಾರ, welcome back to my YouTube channel Hema kitchen vlog. ನಾನು ನಿಮ್ಮ ಹೇಮಾ. ಇವತ್ತು ನಾನು ನಿಮಗೆ ಒಂದು ವೆಜಿಟೇರಿಯನ್ ಅಂದರೆ ಸಾಂಬಾರು, ಅದು ಜೆಜ್ಜ್ ಮೂಲಂಗಿ ಸಾಂಬಾರು ಅಂತ ನಾನು ಅದು ಸಿಂಪಲಾಗಿ ಒಂದು ಒಂದು ಫಿಫ್ಟೀನ್ ಮಿನಿಟ್ಸಲ್ಲೇ ಮಾಡ್ಕೋಬೋದು, ಸೂಪರಾಗಿ ಬರುತ್ತೆ. ಅದನ್ನು ತೋರಿಸ್ಕೊಡ್ತೀನಿ. ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ. ಮೂಲಂಗಿನ ಉದ್ದುದ್ದಕ್ಕೆ ಈ ಥರ ಕಟ್ ಮಾಡ್ಕೋಬೇಕು. ಒಂದು ಅರ್ಧ ಕೆ ಜಿ ಮೂಲಂಗಿ ಇದೆ. ಕೊತ್ತಂಬರಿ, ಚಕ್ಕೆ, ಲವಂಗ, ಕಾಯಿ, ಹುಣಸೆಹಣ್ಣು ಮತ್ತು ಟೊಮೊಟೊ, ಸಾಂಬಾರು ಪುಡಿ, ಮನೇಲಿ ಹೋಮ್ ಮೇಡ್ ಸಾಂಬಾರು ಪುಡಿ ಇರುತ್ತಲ್ಲ ಅದು. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಈಗ ಕೊತ್ತಂಬರಿ, ಹುಣಸೆಹಣ್ಣು, ಕಾಯಿ, ಟೊಮೊಟೊ, ಚಕ್ಕೆ, ಲವಂಗ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಕಾಯಿನೂ ಹಾಕಿ ಲಾಸ್ಟಲ್ಲಿ ಒಂದು ಎರಡೂವರೆ ಸ್ಪೂನ್ ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ನುಣ್ಣಕ್ಕೆ ರುಬ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ಒದಗುತ್ತೆ. ಮುಚ್ಚಿ ಹಿಂಗೆ ನುಣ್ಣಕ್ಕೆ ಬಂದಿದೆ ನೋಡಿ ಈ ಥರ. ಈಗ ಒಗ್ಗರಣೆಗೆ ಕರಿಬೇವು ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡೋಣ. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಕುಕ್ಕರ್ಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಎಣ್ಣೆ ಕಾದಿದ್ಮೇಲೆ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಬ್ರೌನಾಗಿ. ಈರುಳ್ಳಿ ಇದೆಯಲ್ಲ ಚೆನ್ನಾಗಿ ಬ್ರೌನ್ ಆಗಬೇಕು. ಇವಾಗ ಮೂಲಂಗಿ ಹಾಕಿ ಆ ಎಣ್ಣೆಲಿ ಒಂದು ಒಂದು ನಿಮಿಷ ಮೂಲಂಗಿನ ಫ್ರೈ ಮಾಡಬೇಕು. ಜಜ್ಜಿ ಮೂಲಂಗಿ ಸಾಂಬಾರು ಮಾಡ್ತಾಯಿರೋದು ನಾನು. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ ಈಗ ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಳ್ಳೋದು. ತುಂಬ ಸಿಂಪಲಾಗಿ ಒಂದು ಇಪ್ಪತ್ತು ನಿಮಿಷದಲ್ಲೇ ಮಾಡ್ಬೋದು. ರುಬ್ಬಿರೋ ಅಂಥದ್ದು ಹಾಕ್ಕೊಂಡು ಎಷ್ಟು ಮೂಲಂಗಿ ನೀರು ಬಿಡುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರನ್ನ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಎಷ್ಟು ಕ್ವಾಂಟಿಟಿ ಬೇಕು ಅಂತ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಉಪ್ಪು ಹಾಕಿ ಕುಕ್ಕರ್ ಮುಚ್ಚಿ ಒಂದು ಒಂದಿಲ್ಲ ಎರಡು ಕೂಗಿಸ್ಕೊಂಬಿಡ್ಬೇಕು. ಕುಕ್ಕರ್ ಮುಚ್ಚಿ ಒಂದು ಇಲ್ಲ ಎರಡು ಕೂಗಿಸ್ಕೊಂಡು ರೆಡಿ ಆಯಿತು ಸಾಂಬಾರು. ನಮ್ಮ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನೆಲ್ಲ ನೋಡಿ, ಒಳ್ಳೊಳ್ಳೆ ರೆಸಿಪಿ ಇದೆ, ಶೇರ್ ಮಾಡಿ. ಈಗ ಸೂಪರಾಗಿ ಮೂಲಂಗಿ ಸಾರು ರೆಡಿ ಆಯಿತು. ಇದು ಜೆಜ್ಜ್ ಮೂಲಂಗಿ ಸಾರು ಸಿಂಪಲಾಗಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಮಾಡ್ಕೋಬೋದಾದಂಥ ಜೆಜ್ಜ್ ಮೂಲಂಗಿ ಸಾರು ರೆಡಿ ಆಯಿತು. ವೈಟ್ ರೈಸ್ಗೆ ಮತ್ತು ರಾಗಿ ಮುದ್ದೆಗೆ ಸೂಪರಾಗಿ ಕಾಂಬಿನೇಷನ್ ಸೂಪರಾಗಿರುತ್ತೆ. ಬಿಸಿ ಬಿಸಿ ಸಾಂಬಾರಿಗೆ ತುಪ್ಪ ಹಾಕ್ಕೊಂಡು ಮುದ್ದೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. Thank you.